ಗಮನವನ್ನ ಕೊಡ್ತಾ ಇಲ್ಲ. ಯಾಕೆಂದ್ರೆ ಎಲ್ಲ ಅಕಾಲಿಕವಾಗಿ ಸಾಯ್ತಾ ಇದ್ದಾರೆ. ಅರವತ್ತು ವರ್ಷದವರೆಗೆ ಆಗುವವರೆಗೆ ಇರುವಂತ ಮಂದಿಗಳ ಜೀವಿಗಳ ಸಂಖ್ಯೆನೇ ಕಮ್ಮಿ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಪೌರ ಕಾರ್ಮಿಕರ ಕ್ಷೇಮಾಭಿವೃದ್ಧಿಗೆ, ಪೌರ ಕಾರ್ಮಿಕರ ರಕ್ಷಣೆಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಯಾಕೆಂದ್ರೆ ಅಪ್ಪ ಹಾಕದ ಆಲದ ಮರ ಅಂತ ನಾವು ಆಲದ ಮರಕ್ಕೆ ನೇಣಾಕೊಂಡ ಸತ್ರೆ ನಮ್ಮ ಮಕ್ಕಳು ಮರಿ ಕಥೆಯನ್ನು, ಮುಂದಿನ ನಮ್ಮ ಮಕ್ಕಳು ಅವ್ರು ಚೆನ್ನಾಗಿರ್ಬೇಕಲ್ವಾ? ನಾವೇನೋ ಕಷ್ಟಪಟ್ಟು ಒದ್ದಾಡ್ದೋ, ಕಸ ಗುಡಿಸ್ದೋ, ಕಕ್ಕಸ್ ಬಾಚ್ದೋ, ಕಸ ತೊಡೆದೋ, ಇದೇ ಕೆಲಸ ನಾವು ಮಾಡ್ಕೊಂಡು ಹೋದ್ರೆ ನಮ್ಮ ಮುಂದಿನ ಮಕ್ಕಳ ಪೀಳಿಗೆ ಏನ್ ಮಾಡ್ಬೇಕು? ಇವತ್ತು ಸರ್ಕಾರ ಅದಕ್ಕೆ ಅಂತಲೇ ಪೌರ ಕಾರ್ಮಿಕರ ಮಕ್ಕಳು ಏನಿದ್ದಾರೆ, ಆರನೇ ತರಗತಿ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಮೊರಾರ್ಜಿ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ, ಅಂಬೇಡ್ಕರ್ ಶಾಲೆ, ಏಕಲವ್ಯ ಶಾಲೆ, ನಿಮ್ಗೆ ಯಾವುದೇ ಪರೀಕ್ಷೆ ಇಲ್ಲ. ಆರನೇ ತರಗತಿಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಸೇರಿಸ್ಬೋದು. ಅಪ್ ಟು ಎಲ್ಲಿವರೆಗೆ ದ್ವಿತೀಯ ಪಿ ಯು ಸಿವರೆಗೆ ಉಚಿತ ಶಿಕ್ಷಣ, ಯಾವುದೇ ಫೀಸ್ ಕಟ್ಟಂಗಿಲ್ಲ. ಸರ್ಕಾರನೇ ನಿಮ್ಮ ಮಕ್ಕಳಿಗೆ ಎಲ್ಲ ರೀತಿ ಒಂದು ಯೂನಿಫಾರ್ಮ್ ಇರ್ಬೋದು, ಬಟ್ಟೆ ಬರೆ ಇರ್ಬೋದು, ಸೋಪು, ಪ್ರತಿಯೊಂದುವೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಲವಾರು ಕಾರ್ಯಕ್ರಮಗಳಿದ್ದಾವೆ. ನಿಮ್ಮ ಆರೋಗ್ಯ ರಕ್ಷಣೆಗೂ ಕೂಡ ಪುರಸಭೆ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಮಾಡಿ ನಿಮಗೆ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದೆ. ಈಗ ಪುರಸಭೆ ನಮ್ಮ ಪೌರ ಕಾರ್ಮಿಕರಿಗೆ ನಿವೇಶನಗಳನ್ನು ಕೊಡ್ತಕ್ಕಂಥ ಕೆಲಸ ಅರ್ಧಕ್ಕೆ ನಿಂತಿದೆ ನಾ ತಿಳಿದ ಹಾಗೆ. ಆ ಒಂದು ಕೆಲಸವನ್ನ ಈಗ ಇರುವಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯಾಧಿಕಾರಿಗಳು, ಯಾಕೆಂದ್ರೆ ಸರ್ಕಾರನೇ ಆದೇಶ ಮಾಡ್ತಾ ಇದೆ, ಪೌರ ಕಾರ್ಮಿಕರು ಸ್ವಂತ ಮನೆಯನ್ನ ಹೊಂದಬೇಕು, ಅವರಿಗೆ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ಬೇಕು ಅನ್ನುವಂಥ ಕಾನೂನನ್ನ ಮಾಡಿದೆ ಹೊಸದಾಗಿ. ಹಾಗಾಗಿ ಪೌರ ಕಾರ್ಮಿಕರು ಏನು ನೀವು ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಮಕ್ಕಳನ್ನ ಈ ಕೆಲಸಕ್ಕೆ ತರುವಂತ ಕೆಲಸವನ್ನ ಮಾಡಬಾರ್ದು. ನೀವೇನಿದ್ರು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್.